ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಎದುರು ನೋಡ್ತಿರುವಂಥ 2024ರ ಲೋಕಸಭಾ ಚುನಾವಣೆ ಇನ್ನೇನು ಬಂದೇ ಬಿಡ್ತು. ಆಲ್ರೆಡಿ ಲೋಕಸಭಾ ಚುನಾವಣೆಯ ಡೇಟ್ಗಳು ಅನೌನ್ಸ್ ಆಗಿದೆ. ಎಲ್ಲ ಕಡೆ ಬಿರುಸಿನಿಂದ ಅಭ್ಯರ್ಥಿಗಳು ಕಾರ್ಯನಿರತರಾಗಿದ್ದಾರೆ. ಹೀಗಿರುವಾಗ ಕರ್ನಾಟಕದ ಸಿಂಗಂ ಎಂದೇ ಖ್ಯಾತಿ ಪಡೆದಿರುವಂಥ annamalai ಇವರು ಈ ಮೊದಲು ಪೊಲೀಸಾಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದ್ದರು. ಪ್ರಸ್ತುತವಾಗಿ ಇವರು ತಮಿಳುನಾಡಿನ ರಾಜಕೀಯದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ತಮಿಳುನಾಡಿನ BJP ಅಧ್ಯಕ್ಷರು ಹೌದು ಇವರು. ಇವರು ಅಚ್ಚರಿ ಎನ್ನುವ ಹಾಗೆ ಚಿಕ್ಕಮಗಳೂರು ಕ್ಷೇತ್ರದಿಂದ ಕರ್ನಾಟಕದಲ್ಲಿ ಸ್ಪರ್ಧೆ ಮಾಡುತ್ತಾರೆ ಅನ್ನುವಂತಹ ಒಂದು ವದಂತಿ ಹರಡಿತ್ತು. ಆದರೆ ಇದು ನಿಜವಲ್ಲ. annamalaiಯವರು ಚಿಕ್ಕಮಗಳೂರಿನಿಂದ ಸ್ಪರ್ಧೆ ಮಾಡುತ್ತಿಲ್ಲ. ಅವರು ಚಿಕ್ಕಮಗಳೂರಿಂದ ಸ್ಪರ್ಧೆ ಮಾಡಿದರೆ ಗೆಲ್ತಾರೆ ಅನ್ನುವಂತಹ ಒಂದು ಸುದ್ದಿ ಹರಡಿತ್ತು. ಆದರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಇವರು ಮಾಜಿ ಸಚಿವರು ಹೌದು. ಈ ಮೊದಲು ಕುಂದಾಪುರದಿಂದ MLA ಹಾಗೂ ಎಲೆಕ್ಟ್ ಆದವರು. ಆದರೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಸಿಕ್ಕಿಲ್ಲಾಗಿತ್ತು. ಇವಾಗ ಅಚ್ಚರಿ ಎನ್ನುವ ಹಾಗೆ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರದಿಂದ ಇವರಿಗೆ BJP ticket ಲಭ್ಯವಾಗಿದೆ. ಹಾಗಾದರೆ ಚಿಕ್ಕಮಗಳೂರಿಂದ annamalaiಯವರು ಸ್ಪರ್ಧೆ ಮಾಡ್ತಾ ಇಲ್ಲ. annamalaiಯವರು ಇಲ್ಲಿ ಬಂದು ಸ್ಪರ್ಧೆ ಮಾಡಿದ್ರೆ ಅವರು ಗೆಲ್ತಾರೆ ಅನ್ನುವಂತಹ ಒಂದು ವಿಶ್ವಾಸವಿತ್ತು. ಯಾಕೆಂದರೆ ಅವರು ಈ ಮೊದಲು ಚಿಕ್ಕಮಗಳೂರಲ್ಲಿ SP ಆಗಿ ಸೇವೆ ಸಲ್ಲಿಸಿದ್ರು, ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ. ಹಾಗಿದ್ದರೆ ತಮಿಳುನಾಡಿನ BJP ಅಧ್ಯಕ್ಷರಾದಂಥ annamalaiಯವರು ಕರ್ನಾಟಕದ ಯಾವ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ ಅನ್ನೋ ಬಗ್ಗೆ ಇನ್ನೊಂದು ಮಾಹಿತಿ ಹರಡ್ತಾ ಇದೆ. ಅದೇನೆಂದರೆ, ಸದ್ಯ ಕರ್ನಾಟಕದಲ್ಲಿ BJPಯ ಭದ್ರಕೋಟೆಯಾಗಿರುವಂತಹ ಉತ್ತರ ಕನ್ನಡ ಜಿಲ್ಲೆ, ಪ್ರಸ್ತುತ ಇಲ್ಲಿ ananthkumar Hegde ಇವರು BJPಯ MP. ಇವರು 6 ಬಾರಿ ಈ ಕ್ಷೇತ್ರದಿಂದ MP ಆಗಿ ಆರಿಸಿ ಬಂದಿದ್ದಾರೆ. ಕಳೆದ ವರ್ಷ ಅಂತೂ ತುಂಬ ಲೀಡಿಂದ ಆರಿಸಿ ಬಂದು ಇವರು ತುಂಬ ಇವರ ಹೆಸರು ಎಲ್ಲ ಕಡೆ ಪ್ರಸ್ತಾವವಾಗಿತ್ತು. ಹೀಗಿರುವಾಗ ಅಚ್ಚರಿ ಅನ್ನುವ ಹಾಗೆ ಉತ್ತರ ಕನ್ನಡ ಜಿಲ್ಲೆಯಿಂದ annamalai ಇಲೆಕ್ಷನ್ಗೆ ಸ್ಪರ್ಧಿಸ್ತಾರೆ ಅನ್ನುವಂಥ ಮಾಹಿತಿ ಹರಿದಾಡ್ತಿತ್ತು. ಆದರೆ ಇದು ಸುಳ್ಳಾಗಿದೆ. ಯಾಕೆಂದರೆ annamalaiಗೆ BJPಯಿಂದ ಕೊಯಂಬತ್ತೂರು ಕ್ಷೇತ್ರದಿಂದ, ತಮಿಳುನಾಡಿನ ಕೊಯಂಬತ್ತೂರು ಕ್ಷೇತ್ರದಿಂದ ಟಿಕೆಟ್ ಸಿಕ್ಕಿದೆ. ಸೊ ಹೀಗಾಗಿ annamalaiಯವರು ಕರ್ನಾಟಕದಿಂದ ಸ್ಪರ್ಧೆ ಮಾಡ್ತಾ ಇಲ್ಲ. ಇವರು ತಮಿಳುನಾಡಿನ ಕೊಯಂಬತ್ತೂರು ಕ್ಷೇತ್ರದಿಂದ BJP MP ticket ಗಿಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗಾಗಿ BJPಯಿಂದ ಕೊಯಂಬತ್ತೂರಲ್ಲಿ ಇವರು ಸ್ಪರ್ಧೆ ಮಾಡ್ತಿದ್ದಾರೆ. ಸೊ ಇಲ್ಲಿ ಇಲೆಕ್ಷನ್ ನಿಂತಿದ್ದರೆ ಅವರು ಸುಲಭವಾಗಿ ಗೆಲ್ತಾರೆ ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದರೆ ಇವಾಗ ತಮಿಳುನಾಡಲ್ಲೇ ನಿಂತು ಕಾಂಪಿಟೇಷನ್ ಕೊಡೋಣ, ತಮಿಳುನಾಡಿನಲ್ಲಿ BJPಯನ್ನು ಇನ್ನೂ ಬಲಪಡಿಸೋಣ ಅನ್ನೋ ಕಾರಣಕ್ಕಾಗಿ ಅವರು ಕೊಯಂಬತ್ತೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಿದ್ದಾರೆ. ಇನ್ ಕೇಸ್ ಕೊಯಂಬತ್ತೂರು ಕ್ಷೇತ್ರದಿಂದ ಅವರೇನಾದ್ರು ಗೆದ್ದು ಬಂದರೆ ತಮಿಳುನಾಡಲ್ಲಿ BJP ಕಮಲ ಅರಳುತ್ತೆ. ಇದು ತಮಿಳುನಾಡಿನ BJP ಕಾರ್ಯಕರ್ತರ ವಿಶ್ವಾಸವನ್ನು ಹೆಚ್ಚು ಮಾಡುತ್ತೆ. ಸೊ ಇದೆಲ್ಲ ಗಮನದಲ್ಲಿಟ್ಟುಕೊಂಡು ಅವರು ಕರ್ನಾಟಕದಿಂದ ಸ್ಪರ್ಧೆ ಮಾಡದೆ ತಮಿಳುನಾಡಿಂದಲೇ ಸ್ಪರ್ಧೆ ಮಾಡ್ತಿದ್ದಾರೆ. ಇದಾಗಿತ್ತು ಇಂದಿನ ಈ ವಿಡಿಯೋ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ತಪ್ಪದೇ ಮಾಡಿಕೊಳ್ಳಿ. Thank you.